ಜೈ ಭಾರತ್, ವಂದೇ ಮಾತರಂ. ಭಾರತದಲ್ಲಿ ಜನಪ್ರಿಯ ಕ್ರೀಡೆ ಯಾವುದೆಂದರೆ ಅದೇ ಕ್ರಿಕೆಟ್. ಎಷ್ಟೋ ಕ್ರಿಕೆಟಿಗರ ಆಸೆಯಾಗಿರುತ್ತದೆ ಈ ರಾಷ್ಟ್ರೀಯ ತಂಡಕ್ಕೆ ಆಯ್ಕೆಯಾಗಬೇಕು, ಭಾರತದ ಪರ ಕ್ರಿಕೆಟ್ ಆಡಬೇಕೆಂಬ. ಅದಕ್ಕೆ ಕಠಿಣ ಪರಿಶ್ರಮವೂ ಬೇಕು ಹಾಗೂ ಕನ್ಸಿಸ್ಟೆನ್ಸಿ ಕೂಡ ಬೇಕು. ಇತ್ತೀಚೆಗೆ ನಡೆದ ಆಸ್ಟ್ರೇಲಿಯಾ ಹಾಗೂ ಭಾರತ ಬಾರ್ಡರ್ ಗವಾಸ್ಕರ್ ಟ್ರೋಫಿ ಈ ಸೀರೀಸಲ್ಲಿ ಭಾರತ ಸೋತಿತು. ಇನ್ನು ಈ ವಿಚಾರದ ಬಗ್ಗೆ ಹೇಳುವುದಾದರೆ, ಕೆಲವು ಮಾಜಿ ಆಟಗಾರರು ಅಸಮಾಧಾನಗೊಂಡಿದ್ದಾರೆ. ಅದು ಯಾವ ವಿಚಾರಕ್ಕೆಂದರೆ, ಇನ್ನು ತಮಿಳುನಾಡಿನ ಮಾಜಿ ಆಟಗಾರ ಎಸ್ ಬದ್ರಿನಾಥ್ ಅವರು ಹೇಳುತ್ತಾರೆ, ಈ ರಾಷ್ಟ್ರೀಯ ತಂಡಕ್ಕೆ ಆಯ್ಕೆಯಾಗಬೇಕಾದರೆ ತಾರತಮ್ಯ ಮಾಡ್ತಾರೆ ಅಂತ. ಈ ದೇಸಿ ಟೂರ್ನಮೆಂಟಲ್ಲಿ ಉತ್ತಮವಾದ ಪ್ರದರ್ಶನ ನೀಡಿದ ಕೂಡ ಆಟಗಾರರು ಇದ್ದಾರೆ. ಆದರೆ ಅವರನ್ನು ಬಿಟ್ಟು ಈ ಆಟದಲ್ಲಿ ವೈಫಲ್ಯ ಹೊಂದಿರುವ ಆಟಗಾರರಿಗೆ ಪದೇ ಪದೇ ಚಾನ್ಸ್ ಕೊಡ್ತಾರೆಂಬ ಆರೋಪ ಮಾಡಿದ್ದಾರೆ. ಇಂಥವರಿಗೆ ಪದೇ ಪದೇ ಚಾನ್ಸ್ ನೀಡುವುದರಿಂದ ಪ್ರತಿಭಾನ್ವಿತ ಆಟಗಾರರಿಗೆ ತುಂಬ ತೊಂದರೆಯಾಗ್ತದೆ ಅಂತ ಹೇಳಿದ್ದಾರೆ. ಇನ್ನು ತಮಿಳುನಾಡಿನ ಮತ್ತೊಬ್ಬ ಆಟಗಾರ ಎಸ್ ಶ್ರೀಕಾಂತ್ ಅವರು ತಮ್ಮದೇ ವಿಚಾರ ಹೊರಹಾಕಿದ್ರು. ಅವರು ಕೂಡ ಇದನ್ನೇ ಹೇಳಿದ್ರು. ಇನ್ನು ಶುಭ್ಮನ್ ಗಿಲ್ ಬಗ್ಗೆ ಹೇಳಬೇಕಾದರೆ ಸರಿಯಾದ ಪ್ರದರ್ಶನ ನೀಡುತ್ತಿಲ್ಲ. ಭಾರತ ಆಸ್ಟ್ರೇಲಿಯಾ ಬಾರ್ಡರ್ ಗವಾಸ್ಕರ್ ಟ್ರೋಫಿಯಲ್ಲೂ ಕೂಡ ಮಿಂಚಲು ವಿಫಲರಾಗಿದ್ದಾರೆ. ಈ ಸೀರೀಸ್ ಪ್ರತಿಷ್ಠೆಯ ಕದನವಾಗಿತ್ತು. ಭಾರತ ಐಸಿಸಿ ಟೆಸ್ಟ್ ಚಾಂಪಿಯನ್ಶಿಪ್ ಫೈನಲ್ಗೇರಲು ಈ ಸರಣಿ ನಿರ್ಣಾಯಕವಾಗಿತ್ತು. ಆದರೆ ಆಸ್ಟ್ರೇಲಿಯಾ ಭಾರತವನ್ನು 3-1ರಿಂದ ಸೋಲಿಸಿ ಭಾರತದ ಕನಸು ನುಚ್ಚುನೂರು ಮಾಡಿತು. ಇನ್ನು ಈ ಸೀರೀಸಲ್ಲಿ ಕೆಲವು ಆಟಗಾರರನ್ನು ಬಿಟ್ಟರೆ ಉಳಿದ ಆಟಗಾರರು ವೈಫಲ್ಯವನ್ನು ಅನುಭವಿಸಿದ್ದಾರೆ. ಅದರಲ್ಲೂ ಶುಭ್ಮನ್ ಗಿಲ್ಲು ಕೂಡ. ಇವರಿಗೆ ಕೊಟ್ಟಿರುವಷ್ಟು ಚಾನ್ಸ್ ಬೇರೆ ಆಟಗಾರರಿಗೆ ಕೊಟ್ಟಿಲ್ಲ. ಇನ್ನು ಇವರ ಹೇಳಿಕೆ ನೀಡಿದಾಗ ಕೆಲವೊಮ್ಮೆ ಮಾತುಗಳು ಸತ್ಯ ಅಂತ ಅನಿಸುತ್ತದೆ. ಇನ್ನು ಕರ್ನಾಟಕದ ಆಟಗಾರ ಕರುಣ್ ನಾಯರ್ ಅವರು ಇಂಗ್ಲೆಂಡ್ ವಿರುದ್ಧ ತ್ರಿಶತಕ ಗಳಿಸುತ್ತಾರೆ. ನಂತರ ಅವರು 2-3 ಸೀರೀಸಲ್ಲಿ ವೈಫಲ್ಯವನ್ನು ಅನುಭವಿಸುತ್ತಾರೆ. ನಂತರ ಅವರನ್ನು ತಂಡದಲ್ಲಿಯೇ ಕೈಬಿಡಲಾಗಿತ್ತು. ಗಿಲ್ಗೆ ಕೊಟ್ಟಿರುವಷ್ಟು ಚಾನ್ಸ್ ಕರುಣ್ ನಾಯರಿಗೆ ಕೊಟ್ಟಿಲ್ಲ. ಹಾಗಂತ ಶುಭ್ಮನ್ ಗಿಲ್ ಪ್ರತಿಭಾನ್ವಿತ ಆಟಗಾರ ಅಲ್ಲ ಅಂತ ಅರ್ಥವಲ್ಲ. ಅವನು ಕೂಡ ಸರಿಯಾಗಿ ಆಡಬೇಕು. ಹೀಗೆ ಮಾಡ್ತಾ ಹೋದರೆ ಬೇರೆ ಆಟಗಾರರ ಪ್ರತಿಭೆ ಇದೆಯಲ್ಲ, ಅದು ವೇಸ್ಟ್ ಆಗುತ್ತೆ. ಅವರಿಗೆ ಯಾವುದೇ ರೀತಿಯ ಚಾನ್ಸ್ ಸಿಗಲ್ಲ.
ಇನ್ನು ಮತ್ತೊಂದು ಆ್ಯಂಗಲಲ್ಲಿ ಯೋಚಿಸಿದಾದರೆ ಬಿಸಿಸಿಐ ಒಂದು ಬ್ರ್ಯಾಂಡ್ ಅನ್ನು ಹುಡುಕುತ್ತಿದೆ. ಇದರ ಹಿಂದೆ ಸಚಿನ್ ತೆಂಡೂಲ್ಕರ್ ಅವರು ಒಂದು ಕ್ರಿಕೆಟ್ನ ಬ್ರ್ಯಾಂಡ್ ಆಗಿದ್ರು. ಅವರನ್ನು ಕ್ರಿಕೆಟ್ ಗಾಡ್ ಅಂತ ಕರಿತೀವಿ. ಇನ್ನು ಅವರು ರಿಟೈರ್ಡ್ ಆದ ಮೇಲೆ ಅವರಂತಹ ಆಟಗಾರರನ್ನು ಬಿಸಿಸಿಐ ಹುಡುಕುತ್ತೆ. ಆಗ ಸಿಕ್ಕಿದ್ದೇ ವಿರಾಟ್ ಕೊಹ್ಲಿ. ಅವರ ಆಟಕ್ಕೆ ಸೋಲದವರು ಯಾರೂ ಇಲ್ಲ. ಅವರನ್ನು ಕ್ರಿಕೆಟ್ನ ಕಿಂಗ್ ಅಂತ ಕರಿತೀವಿ, ಚೇಸ್ ಮಾಸ್ಟರ್ ಅಂತ ಕರಿತೀವಿ. ಯಾಕೆಂದ್ರೆ ಅವರು ಅದೇ ರೀತಿ ಆಟವಾಡಿದರೆ ಕೂಡ. T20 ಕ್ರಿಕೆಟಿಗೆ ವಿರಾಟ್ ಕೊಹ್ಲಿ ಅವರು ರಿಟೈರ್ಮೆಂಟ್ ಕೊಟ್ಟಿದ್ದಾರೆ. ಈಗ ಅವರು ಆಡುತ್ತಿರುವುದು ಟೆಸ್ಟ್ ಹಾಗೂ ಒನ್ಡೇ ಪಂದ್ಯಗಳಲ್ಲಿ ಮಾತ್ರ. ಇನ್ನು ಸ್ವಲ್ಪ ಸಮಯದ ನಂತರ ಅವರು ಕೂಡ ODI ಹಾಗೂ ಟೆಸ್ಟ್ ಪಂದ್ಯಕ್ಕೆ ರಿಟೈರ್ಮೆಂಟ್ ಕೊಡುತ್ತಾರೆ. ಅವರಂತಹ ಬ್ರ್ಯಾಂಡ್ ಇನ್ನೂ ರೆಡಿಯಾಗಿಲ್ಲ. ಹೀಗಾಗಿ ಬಿಸಿಸಿಐ ಶುಭ್ಮನ್ ಗಿಲ್ನ ಹತ್ರ ನೋಡುತ್ತಿದ್ದಾರೆ. ಇನ್ನು ಯಶಸ್ವಿ ಜೈಸ್ವಾಲ್ ಕೂಡ ಚೆನ್ನಾಗಿ ಆಡುತ್ತಿದ್ದಾರೆ. ಅವರು ಕೂಡ ಉತ್ತಮ ಲಯದಲ್ಲಿ ಆಡುತ್ತಿದ್ದಾರೆ. ಆದರೆ ಈಗ ಶುಭ್ಮನ್ ಗಿಲ್ ಅನ್ನು ಮುಂದಿನ ಪ್ರಿನ್ಸ್ ಅಂತ ಕರೆಯುತ್ತಿದ್ದಾರೆ. ಆದರೆ ಅವರು ಪ್ರಿನ್ಸ್ಗೆ ತಕ್ಕ ಆಡುತ್ತಿಲ್ಲ. ಹೀಗಾಗಿ ಇದು ಕೆಲವರ ಕೆಂಗಣ್ಣಿಗೆ ಗುರಿಯಾಗಿದೆ. ಅವರ ಬದಲಿಗೆ ಋತುರಾಜ್ ಗಾಯಕ್ವಾಡ್, ಈಶ್ವರನ್ ಹೀಗೆ ಪ್ರತಿಭಾನ್ವಿತ ಆಟಗಾರರು ಇದ್ದಾರೆ. ಅವರಿಗೆ ಚಾನ್ಸ್ ಸಿಗುತ್ತಿಲ್ಲ ಅಂತ ತಮ್ಮ ಸಿಟ್ಟನ್ನು ಹೊರಹಾಕಿದ್ದಾರೆ. ಇನ್ನು ಸೂರ್ಯಕುಮಾರ್ ಯಾದವ್ ಕೂಡ ಟೆಸ್ಟ್ ಕ್ರಿಕೆಟ್ಗೆ ಆಯ್ಕೆ ಮಾಡುತ್ತಿಲ್ಲ. ಕೆಲವು ಆಟಗಾರರನ್ನು ಆಯಾಯ ಫಾರ್ಮೆಟ್ಗೆ ಮೀಸಲಿಟ್ಟಿದ್ದಾರೆ ಅಂತ. ಅದುವೇ ಭಾರತದ ದೊಡ್ಡ ಪ್ರಾಬ್ಲಮ್ ಅಂತೆ.